ಆಯ್ತು.
ಅಡ್ರೆಸ್ ತಿಳ್ಕೊಂಡು ಸರ್ವಿಸ್ ಮಾಡೋದಕ್ಕೆ ಕೊರಿಯರ್ ಹುಡುಗ ಅನ್ಕೊಂಡೇನು? ಫೈಟರ್ ಹೊಡೆದ್ರೆ ಯಾವನು ಅಡ್ರೆಸ್ ಇರಲ್ಲ. ಹೋಗಿ ಅವನಿಗೆ ನನ್ನ ಅಡ್ರೆಸ್ ಹೇಳು. ಅವ್ನು ಮಾಡ್ತಿರೋದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೊಡೋದಕ್ಕೆ ಆ ಶಿವನ ಮುಂದೆ ಕೂತಿರೋ ನಂದಿ ಅಲ್ಲ, ಆ ದುರ್ಗಿನ ಹೊತ್ಕೊಂಡು ತಿರುಗಾಡೋ ಸಿಂಹ ನಾನು ಅಂತ ಹೇಳು. ಅವನಿಗಿರೋ ಪವರ್ ಎಲ್ಲ ಯೂಸ್ ಮಾಡಿ, ಅವನಿಗಿರೋ ಜನರನ್ನೆಲ್ಲ ಯೂಸ್ ಮಾಡಿಲ್ಲ. ಅವನಿಗೇನಾದ್ರೂ ಎಲ್ಲಿ ಎಲ್ಲಿ ಇಲ್ಲಿ ದಮ್ಮು ಅನ್ನೋದಿದ್ರೆ ಅದನ್ನ ಯೂಸ್ ಮಾಡಿದ್ರು ಸರಿ. I am ready to face. ಒಬ್ನೇ ಬರ್ತೀನಿ, ಏನಾಯ್ತು ಅಂತ ನೋಡ್ತೀನಿ. 10 ವರ್ಷ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ. ಮಕ್ಕಳ, ಸಿಂಪಲ್ ಮೂರು ಹೊಡೆದಿದ್ದಕ್ಕೇನೆ ಸೀರಿಯಸ್ ಆಗಿದ್ದೀರಾ? ಇನ್ನ ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡುಗಾಡೆ. ಎದೆ ಗಟ್ಟಿಗೈತಿ ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪವರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ, ಶೇಕ್ ಆಗೋಯ್ತೀಯಾ. ಏಯ್, ನಾನೇ ಹೀರೋ, ನಾನೇ ಕಿಂಗು, ನಾನೇ ನಂಬರ್ 1 ಅನ್ನೋದು ನಾನು ನೀನು ಡಿಸೈಡ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡೋದಲ್ಲ. ನಾನ್ ಡಿಸೈಡ್ ಮಾಡಿದಾಯ್ತು. ನಿಮ್ಗೆಲ್ಲ 10 ಸೆಕೆಂಡ್ ಟೈಮ್ ಕೊಡ್ತೀನಿ. ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಸೆಕೆಂಡ್ ಒಬ್ಬೊಬ್ಬನ ತುಳಿದಾಕೋದು ಕನ್ಫರ್ಮ್. ಸಮಸ್ಯೆ ಇಲ್ಲ ನನ್ನಿಂದ. ಹಲೋ, ಮೇಕಪ್ ಮಾಡ್ಕೊಂಡು, ಪರ್ಫ್ಯೂಮ್ ಮಾಡ್ಕೊಂಡು, ಹೂ ಮುಡ್ಕೊಂಡು, ಕಾಲಿಗೆ ಗೆಜ್ಜೆ, ಕೈ ಬಳೆ, ಕಿವಿಗೋಲೆ, ಡಿಸೈನ್ ಡಿಸೈನ್ ಡ್ರೆಸ್ ಹಾಕೊಂಡು, ಚುರ್ಚುರೇಲು ಕೊಟ್ಟು ರಸ್ತೆಲ್ ಕಾಣು. ಎಷ್ಟೇ ಜನ ಹುಡುಗರು ಲೈಫ್ ನಾಶ ಮಾಡ್ಲಿಲ್ವಲ್ಲ ಹುಡುಗಿ ನೀವು. ನೀವು ಪರಿಸರ ದೇಶದ ಬಗ್ಗೆ ಮಾತಾಡ್ಬೋದಾ? ನೆಕ್ಸ್ಟ್ 1000 ವಾಲ ಹಚ್ತೀನಿ. ಕಿಡಿ ಹಾರಿದ್ರೆ ಅಯ್ಯೋ ನಮ್ಮ ಅಪ್ಪ ಕೊಡ್ಸಿದ್ ಜೀನ್ಸು, ಅಯ್ಯೋ ನಮ್ಮ ಅವ್ವ ಕೊಡ್ಸಿದ್ ಲಂಗ ಅಂತ ಕಣ್ಣೀರ್ ಹಾಕಿದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ. ಜೈ ಆಂಜನೇಯ.
ಹಿಡಿತಾ ಇದ್ದೀನಿ.